ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News eighteen Kannada digital. ನಾನು ರಘುರಾಜ್. ಇವತ್ತು ಕೋಲಾರ ಜಿಲ್ಲೆಯ ಮಾಲೂರು ವಿಧಾನಸಭಾ ಕ್ಷೇತ್ರ ರಾಜ್ಯದಲ್ಲಿ ಅತಿ ಸೂಕ್ಷ್ಮ ಮತ ಎಣಿಕಾ ಕ್ಷೇತ್ರಗಳಲ್ಲಿ ಒಂದಾಗಿರುವಂಥದ್ದು. ಏನು ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡನೇ ಬಾರಿಗೆ ಶಾಸಕ ಕೆ ವೈ ನಂಜೇಗೌಡ ಅವರು ಮತ್ತೊಮ್ಮೆ ಆಯ್ಕೆಯಾದರು. ಆ ಒಂದು ಮತ ಎಣಿಕೆ ನಂತರ ಸಾಕಷ್ಟು ಗೊಂದಲಗಳು ಕೂಡ ಉಂಟಾಯಿತು. ಬೆಳಗ್ಗೆ ಏನು ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಗೆ ಮುಕ್ತಾಯ ಆಗಬೇಕಾಗಿದ್ದಂತಹ ಒಂದು ಮತ ಎಣಿಕಾ ಪ್ರಕ್ರಿಯೆ ಇದೆ, ಸಂಜೆ ಏಳು ಗಂಟೆವರೆಗೂ ಕೂಡ ತೆಗೆ ತೆಗೆದುಕೊಳ್ತು. ಮಾಜಿ ಶಾಸಕ ಮಂಜುನಾಥ್ ಗೌಡ ಮತ್ತೆ ಹಾಲಿ ಶಾಸಕರಾಗಿರ್ತಕ್ಕಂಥ ಕೆ ವೈ ನಂಜೇಗೌಡ ಅವ್ರ ಮಧ್ಯೆ ಸಾಕಷ್ಟು ಬಿರುಸಿನ ಒಂದು ಮತ ಎಣಿಕೆಯಲ್ಲಿ ಪೈಪೋಟಿ ಕೂಡ ನಡೆಯಿತು. ಕೊನೆಯದಾಗಿ ಇನ್ನೂರ ನಲವತ್ತೆಂಟು ಮತಗಳಿಂದ ಶಾಸಕ ನಂಜೇಗೌಡ ಅವರು ಎರಡನೇ ಬಾರಿಗೆ ವಿಧಾನಸಭೆಗೆ ಆಯ್ಕೆಯಾದರು. ನಂತರ ಆದಂತಹ ಕೆಲವೊಂದು ಬೆಳವಣಿಗೆಯಲ್ಲಿ ಅವರು ಏನು ಮಂಜುನಾಥ್ ಗೌಡ ಡಿಫೀಟೆಡ್ ಕ್ಯಾಂಡಿಡೇಟ್ ಇದ್ದಾರೆ, ಅವರು ಮರು ಎಣಿಕೆಗೆ ಒತ್ತಾಯವನ್ನು ಮಾಡಿದ್ರು. ಆದ್ರೆ ಏನು ಮಾಲೂರಿನ ಚುನಾವಣಾ ಅಧಿಕಾರಿಯಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಇದಕ್ಕೆ ಒಂದು ಅವಕಾಶನ ಕೊಡ್ಲಿಲ್ಲ. ಯಾಕೆಂತ ಹೇಳಿದ್ರೆ ಎಲ್ಲಾ ಒಂದು ಪ್ರಕ್ರಿಯೆಯಲ್ಲೂ ಕೂಡ ಯಾವುದೇ ಒಂದು ಲೋಪ ಆಗಿರ್ಲಿಲ್ಲ. ಹಾಗಾಗಿನೇ ಮರು ಎಣಿಕೆ ಮಾಡುವಂತಹ ಒಂದು ಪ್ರಶ್ನೆ ಇಲ್ಲ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರು ಅದನ್ನ ಒಂದು ತಳ್ಳಿ ಹಾಕಿದ್ರು. ನಂತರ ಏನು ಸೋತಂತಹ ಮಾಜಿ ಶಾಸಕರಾಗಿರ್ತಕ್ಕಂಥ ಮಂಜುನಾಥ್ ಗೌಡ ಅವರು ಹೈಕೋರ್ಟ್ ಮೊರೆ ಹೋಗಿದ್ರು. ಮರು ಎಣಿಕೆ ಸಂಬಂಧಪಟ್ಟಂತೆ ಅವರೊಂದು ಅರ್ಜಿಯನ್ನ ದಾಖಲು ಮಾಡಿದ್ರು. ಈ ವಿಚಾರಣೆಯನ್ನ ಏನು ಹೈಕೋರ್ಟ್ ಈಗಾಗಲೇ ನಡೆಸ್ತಾ ಇದೆ. ಈ ಸಂಬಂಧಪಟ್ಟಂತೆ ಈಗ ಕೋಲಾರ ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿರ್ತಕ್ಕಂಥ ಸ್ಟ್ರಾಂಗ್ ರೂಮ್ ಅನ್ನ ತೆರಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹೈಕೋರ್ಟ್ ಒಂದು ಆದೇಶವನ್ನು ಮಾಡಿತ್ತು. ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ಕೋಲಾರ ಜಿಲ್ಲಾಧಿಕಾರಿ ಕಚೇರಿ ಇರತಕ್ಕಂಥ ಒಂದು ಏನು ಇ ವಿ ಎಂ ಯಂತ್ರಗಳನ್ನ ಇರಿಸಿರುವಂತಹ ಒಂದು ಭದ್ರತಾ ಕೊಠಡಿಯನ್ನ ಜಿಲ್ಲಾಧಿಕಾರಿ ಮತ್ತೆ ಸಹಾಯಕ ಕಮಿಷನರ್ ಹಾಗೂ ಎ ಡಿ ಸಿ ಅವರ ಸಮ್ಮುಖದಲ್ಲಿ ಇವತ್ತು E V M strong room ಒಂದು ಓಪನ್ ಆಯಿತು. ಅದ್ರ ಜೊತೆಗೆ ಏನು ಎಲ್ಲಾ ಪಕ್ಷಗಳ ಮುಖಂಡರು ಮತ್ತೆ ಹಿಂದೆ ಏನು ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡಿದ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆ ಅಭ್ಯರ್ಥಿಗಳು ಎಲ್ಲರೂ ಕೂಡ ಒಂದು ಹಾಜರಾಗಿದ್ರು. ಜೊತೆಗೆ ಏನು ದೂರುದಾರ ಆಗಿರ್ತಕ್ಕಂಥ ಮಂಜುನಾಥ್ ಗೌಡ ಅವರು ಕೂಡ ಈ ಒಂದು ಒಂದು ಪರಿಶೀಲನೆ ವೇಳೆ ಹಾಜರಿದ್ರು. ಈ ಒಂದು ಪರಿಶೀಲನೆಯಲ್ಲಿ ಪ್ರಮುಖವಾಗಿ ಹೈಕೋರ್ಟ್ ಹೇಳಿರುವಂತಹ ದಾಖಲೆಗಳು ಪತ್ತೆ ಆಗಿಲ್ಲ ಅಂತಕ್ಕಂಥ ಒಂದು ವಿಚಾರ ಈಗ ಬೆಳಕಿಗೆ ಬಂದಿರುವಂತದ್ದು. ಅದೇನಪ್ಪಾ ಅಂತ ಹೇಳಿದ್ರೆ ಏನು ಮತ ಎಣಿಕಾ ಕೇಂದ್ರದಲ್ಲಿ ಏಜೆಂಟ್ ಏನ್ ಸಹಿ ಮಾಡಿರ್ತಾರೆ ಆ ಒಂದು ಪತ್ರಗಳು ಮತ್ತೆ ಕೆಲವೊಂದು ಕಾರ್ಬನ್ ಶೀಟು ಮತ್ತೆ ಸಿ ಸಿ ಟಿವಿ ದೃಶ್ಯಾವಳಿಗಳನ್ನ ಕೇಳಿದ್ರು. ಆ ಒಂದು ದೃಶ್ಯಾವಳಿಗಳು ಈ ಒಂದು ಇ ವಿ ಎಂ ಯಂತ್ರಗಳನ್ನ ಇರಿಸುವಂತ ಕೊಠಡಿಯಲ್ಲಿ ಇತ್ತು ಅಂತಕ್ಕಂಥ ಒಂದು ಮಾಹಿತಿಯನ್ನ ಏನು ಮಂಜುನಾಥ್ ಗೌಡರು ಕೋರ್ಟ್ಗೆ ಒಂದು ಮಾಹಿತಿನ ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ಇದನ್ನ ಪರಿಶೀಲನೆ ಮಾಡಿ ಅಂತಕ್ಕಂಥ ಒಂದು ಸೂಚನೆಯನ್ನ ಜಿಲ್ಲಾಧಿಕಾರಿಗಳಿಗೆ ಏನು ಹೈಕೋರ್ಟ್ ಕೊಟ್ಟಿದ್ದು. ಆ ನಿಟ್ಟಿನಲ್ಲಿ ಇವತ್ತು ಪರಿಶೀಲನೆ ಆಗಿದೆ. ಪರಿಶೀಲನೆ ಆದ ನಂತರ ಜಿಲ್ಲಾಧಿಕಾರಿಗಳು ಕೂಡ ನಮ್ಮ ಜೊತೆಗೆ ಮಾತನಾಡಿದ್ರು. ಅವ್ರು ಹೇಳ್ತಾ ಇರುವಂತದ್ದು ಇಲ್ಲಿ ಆ ಮಂಜುನಾಥ್ ಗೌಡರು ಹೇಳಿರುವಂತೆ ಕಾರ್ಬನ್ ಏನು ಹಾಳೆಗಳಾಗಿರ್ಬೋದು ಮತ್ತೆ ಕೆಲವೊಂದು ಇ ವಿ ಎಂ ಒಂದು ದೃಶ್ಯಾವಳಿಗಳನ್ನ ಸಿ ಸಿ ಟಿವಿ ದೃಶ್ಯಾವಳಿಗಳನ್ನ ಕೇಳಿದ್ರು. ಆ ದೃಶ್ಯಗಳು ನಮ್ಗೆ ಇಲ್ಲಿಲ್ಲ. ಮಾಲೂರಿನ ಒಂದು ಟ್ರೆಜರಿಯಲ್ಲಿ ಈ ಒಂದು ದಾಖಲೆಗಳು ಇರ್ಬೋದು, ಹಾಗಾಗಿನೇ ಮಾಲೂರು ತಾಲೂಕು ಕಚೇರಿಯಲ್ಲಿ ಈ ಒಂದು ದಾಖಲೆಗಳ ಪರಿಶೀಲನೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ಅಕ್ರಮ್ ಪಾಷಾ ಅವರು ಹೇಳಿದ್ರು.
ಮಾಲೂರು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ವಿವಾದ ನಡೀತಾ ಇದೆ. ಈ ವಿವಾದಕ್ಕೆ ಸಂಬಂಧಿಸಿದಂತೆ ಕೆಲವು ದಾಖಲೆಗಳನ್ನು ನೀಡೋದಕ್ಕೆ ಹೈಕೋರ್ಟ್ ಈಗಾಗಲೇ ಸೂಚನೆ ನೀಡಿತ್ತು. ಅದರಂತೆ ನಾವು ಚುನಾವಣಾ ಆಯೋಗದ ಅನುಮತಿಯನ್ನು ಪಡ್ಕೊಂಡು ಈ ಒಂದು ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡಿ ಆ ದಾಖಲೆಗಳಿದ್ದಾವೆ ಅನ್ನೋದನ್ನು ನಾವು ಪರಿಶೀಲಿಸಿದ್ವಿ. ಆದರೆ ನಮ್ಮ ಸ್ಟ್ರಾಂಗ್ ರೂಮಲ್ಲಿ ಇಲ್ಲ. ಚುನಾವಣೆ ನಂತರ ಏನೇನು ದಾಖಲೆಗಳಿತ್ತು ಅದನ್ನು ಮಾತ್ರ ಇಟ್ಟಿದ್ದಾರೆ. ಅದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ನಮ್ಮ ಟ್ರೆಜರಿಯಲ್ಲಿ, ಮಾಲೂರು ಟ್ರೆಜರಿಯಲ್ಲಿ ಸಹ ಚೆಕ್ ಮಾಡೋದಕ್ಕೆ ತಹಸೀಲ್ದಾರ್ಗೆ ಸೂಚನೆ ಕೊಟ್ಟಿದ್ದೀವಿ. ಅದು ಸಿಕ್ಕಿದ ನಂತರ ನಾವು ದಾಖಲೆಯನ್ನು ಕೊಡ್ತೀವಿ. ಇದು ಸಬ್ಜುಡಿ ಸಬ್ಜುಡಿಸ್ ಆಗುತ್ತೆ. ಸ ಇನ್ನೂ ವಿಚಾರಣಾ ಹಂತದಲ್ಲಿದೆ.
ಉಚ್ಚ ನ್ಯಾಯಾಲಯ ಏನು ನಿರ್ಧಾರ ಕೈಗೊಳ್ಳುತ್ತೆ ಅದರಂತೆ ನಾವು ಕ್ರಮ ಕೈಗೊಳ್ತೀವಿ. ಅವ್ರದ್ದು ಈಗ ರೀಕೌಂಟಿಂಗ್ ಮಾಡಬೇಕು ಅಂತ ಅವರು ಹೋಗಿದ್ದಾರೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ಇನ್ನೂ ತ ನಡೀತಾ ಇದೆ, ವಿಚಾರಣೆ ಹಂತದಲ್ಲಿದೆ. ವಿಚಾರಣೆಯಿಂದ ಏನು ಅಂತಿಮ ತೀರ್ಪು ಬರುತ್ತೆ ಅದರಂತೆ ನಾವು ನಡ್ಕೊಳ್ತೀವಿ. ಈಗ ಅದನ್ನು ಎಲ್ಲಿಟ್ಟಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಾವು ಇಲ್ಲಿ ಸ್ಟ್ರಾಂಗ್ ರೂಮ್ ಎಲ್ಲ ಪರಿಶೀಲನೆ ಮಾಡಿದ್ವಿ, ಇಲ್ಲಿ ಸಿಕ್ಕಿಲ್ಲ. ಮತ್ತು ಚುನಾವಣಾ ಆಯೋಗ ಕೇಂದ್ರ, ನಮ್ಮ ರಾಜ್ಯ ಚುನಾವಣಾ ಆಯೋಗ ಇದೆ, ಅವ್ರ ಹತ್ರನೂ ಸಹ ಅವರೇ ವೆಂಡರನ್ನು ಅಪಾಯಿಂಟ್ ಮಾಡಿದ್ದು, ಅವ್ರ ಮೂಲಕನೂ ಕೇಳ್ತೀವಿ. ಅದೇ ರೀತಿ ಟ್ರೆಷರಿಯಲ್ಲೂ ಚೆಕ್ ಮಾಡ್ತೀವಿ, ಸಿಕ್ಕಿದ್ರೆ ನಾವು ಅದನ್ನು ಪ್ರೊಡ್ಯೂಸ್ ಮಾಡ್ತೀವಿ.
ಈ ಸಂಬಂಧಪಟ್ಟಂತೆ ಏನು ಮಾಜಿ ಶಾಸಕ ಮತ್ತೆ ಅರ್ಜಿದಾರರಾಗಿರ್ತಕ್ಕಂಥ ಮಂಜುನಾಥ್ ಗೌಡ ಅವರು ಕೂಡ ಮಾತನಾಡಿದ್ದಾರೆ. ಅವ್ರು ಹೇಳ್ತಾ ಹೇಳ್ತಾ ಇರುವಂತದ್ದು, ಚುನಾವಣೆಯ ಮತ ಎಣಿಕೆಯಲ್ಲಿ ಸಾಕಷ್ಟು ಲೋಪಗಳಾಗಿದೆ. ಆ ಲೋಪಗಳನ್ನ ನಾವು ಹೈಕೋರ್ಟ್ ನಲ್ಲಿ ಪ್ರಶ್ನೆ ಮಾಡಿದ್ದೀವಿ. ಈಗಲೂ ಕೂಡ ಕೆಲವೊಂದು ದಾಖಲೆಗಳು, ನಾವು ಕೇಳಿರುವಂತಹ ದಾಖಲೆಗಳು ನಮಗೆ ಇಲ್ಲಿ ಸಿಕ್ಕಿಲ್ಲ. ಹಾಗಾಗಿನೇ ಅನುಮಾನ ಇದೆ. ಖಂಡಿತ ಒಂದು ನ್ಯಾಯಾಂಗ ಹೋರಾಟದಲ್ಲಿ ನಮಗೆ ಗೆಲುವು ಸಿಗುತ್ತೆ ಅಂತಕ್ಕಂಥ ಒಂದು ಆಶಾಭಾವನೆಯನ್ನ ಮಾಜಿ ಶಾಸಕರಾಗಿರ್ತಕ್ಕಂಥ ಮಂಜುನಾಥ್ ಗೌಡ ಅವರು ಹೇಳ್ತಾ ಇರುವಂತದ್ದು.
ಹೈಕೋರ್ಟ್ ನ್ಯಾಯಾಲಯ ಗಮನಕ್ಕೆ ನಾವು ತಂದಿದ್ವಿ, ಇಲ್ಲಿ ಏನು ಲ್ಯಾಪ್ಸಸ್ ಆಗಿದೆ ಅಂತ. ನ್ಯಾಯಾಲಯ ಕೆಲವು ಡಾಕ್ಯುಮೆಂಟ್ಸ್ನ ಇಲ್ಲಿ ಕೇಳಿತ್ತು, ಇದನ್ನೆಲ್ಲ ರಿಸ್ಟೋರ್ ಮಾಡಿದ್ದೀರಾ ನೀವು, ಸೆವೆಂಟೀನ್ ಸಿ ಫಾರ್ಮ್ದು carbon copy, C C C V footage ಎಲ್ಲ ಕೇಳಿದರು. ಅದು ಸ್ಟ್ರಾಂಗ್ ರೂಮಲ್ಲಿ ಇಲ್ಲ. ಇವಾಗೆಲ್ಲ ನೋಡಿದ್ವಿ, ಡಿ ಸಿ ಅವ್ರ ಗಮನಕ್ಕೆ ಏನು ಅಲ್ಲಿ ಇಲ್ಲ, ಮತ್ತು C C T V footage strong ರೂಮಲ್ಲಿ ಇಲ್ಲ, ಸೆವೆಂಟೀನ್ ಸಿ ಫಾರ್ಮ್ದು ಕಾರ್ಬನ್ ಕಾಪೀಸು ಇಲ್ಲಿ ಸಿಗಲಿಲ್ಲ. ಅಷ್ಟು ಮಾತ್ರ ನಿಮಗೆ ತಿಳಿಸ್ಬೋದು. ಇಲ್ಲೇ ಇರಬೇಕಾಯ್ತು. ಕಂಟೆಂಟ್ಸ್ ರೀಕೌಂಟಿಂಗ್ ಅಷ್ಟೇ. There are lapses to be seen. ಎಷ್ಟೋ ಕಾ ಲ್ಯಾಪ್ಸಸ್ನ ತೋರಿಸಿದ್ದೀವಿ, ನ್ಯಾಯಾಲಯ ಗಮನಕ್ಕೆ ತಂದಿದ್ದೀವಿ. ಅದನ್ನು ನೋಡಿ ಅಲ್ಲಿ ನಾವು ರೀಕೌಂಟಿಂಗ್ ಅಪ್ಲಿಕೇಶನ್ ಹಾಕಿದ್ವಿ, ಯಾಕೆ ರಿಜೆಕ್ಟ್ ಮಾಡಿದ್ರು? ನಮ್ಮದು ಕಡಿಮೆ ಮಾರ್ಜಿನ್ ಒಂದೇ ಅಲ್ಲ ಹೇಳಿದ್ದು ನಾನು. ನಮ್ಮಲ್ಲಿ ಸೆವೆಂಟೀನ್ ಸಿ ಫಾರ್ಮ್ಸಲ್ಲಿ ನೂರಿಪ್ಪತ್ತು ಸೆವೆಂಟೀನ್ ಸಿ ಫಾರ್ಮಲ್ಲಿ ನಮ್ಮ ಏಜೆಂಟ್ಸ್ದು ಸಿಗ್ನೇಚರೇ ಇಲ್ಲ. ಏನು ಬೇಕೋ ಬರ್ಕೋಬೋದು, ಟೋಟಲ್ ಟ್ಯಾಬ್ಯುಲೇಷನ್ ಕರೆಕ್ಟಾಗಿರುತ್ತೆ. ಇಂಡಿಪೆಂಡೆಂಟ್ಸು ಎಂಟೊಂಬತ್ತು ಜನ ಇದ್ದಾರೆ, ಅವ್ರದ್ದು ತೆಗೆದು ಇವ್ರಿಗೆ ಹಾಕಿದ್ರೆ ಹೆಂಗೆ ಗೊತ್ತಾಗುತ್ತೆ? ಸೊ ಇದೆಲ್ಲ ಗಮನಕ್ಕೆ ತಂದಿದ್ದೀವಿ. ಅದಕ್ಕೆ ಪುಷ್ಟಿ ಕೊಡಂಗೆ ಇಲ್ಲಿ ಕಾರ್ಬನ್ ಕಾಪಿ ಸಿಗ್ತಾ ಇಲ್ಲ, C C T V footage ಸಿಗ್ತಾ ಇಲ್ಲ ಅಂದಾಗ ನೀವು ಅದನ್ನು ಅರ್ಥೈಸ್ಬೇಕು. What next ಗೌ ಸರ್, ನ್ಯಾಯಾಲಯ ಗಮನಕ್ಕೆ ಬಂದಿದೆ. ಒಂದು ವರ್ಷ ಇದು ಕೊಟ್ಟಿಲ್ಲ ನಮಗೆಲ್ಲ. ಒಂದು ವರ್ಷ ನ್ಯಾಯಾಲಯದ ಕೇಳಿದೆ, ಆಗ ಒಂದು ವರ್ಷ ಆಗಿದೆ, ಕೊಟ್ಟಿಲ್ಲ. ಯಾಕೆ ಹಿಂಗೆ ಡಿಲೇ ಆಯಿತು ಅನ್ನೋದು ಇವ್ರ ಆನ್ಸರ್ಬಲ್ ಇದೆ. ನಾ ಹೇಳೋದು ಅದನ್ನೇ, ಯಾಕೆ ಅರ್ಜೆಂಟಾಗಿ ನಿಮ್ಗೆ ನೋಡ್ರಿ, ಎಲ್ಲ ಕ್ಯಾಂಡಿಡೇಟ್ಸ್ದು ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಹತ್ತೊಂದೊಂದು ಗಂಟೆಗೆಲ್ಲ ಮುಗ್ದೋಯ್ತು. ಹತ್ತೊಂದು ಗಂಟೆ ನಮ್ದು ಏಳು ಗಂಟೆ ತನಕ ಇಟ್ಕೊಂಡ್ರು. ಇನ್ನು ಎರಡು ಅವರ್ ಹನ್ನೊಂದರಿಂದ ಮೂರು ಗಂಟೆ ತನಕ ಮಾಡಿದರೆ ರೀಕೌಂಟಿಂಗೇ ಮುಗ್ದೋಗಿರೋದು. ನಾವು ಬರೀ ಕೇಳಿರೋದು ರೀಕೌಂಟಿಂಗ್ ಮಾತ್ರ. ನಮಗಿನ್ನೂ postal ballots two hundred odd invalid ಅಂತ ಮಾಡಿದರೆ ಅದನ್ನು ಕೂಡ ಪರಿಶೀಲನೆ ಮಾಡಬೇಕು. ವಿ ವಿ ಪ್ಯಾಟ್ಸ್ ಕೂಡ ಈಗ ಕೌಂಟ್ ಆಗಬೇಕು. ಐದು ವಿ ವಿ ಪ್ಯಾಟ್ಸ್ ಮಾತ್ರ ಕೌಂಟ್ ಆಗಿದೆ, ರ್ಯಾಂಡಮ್ ಆಗಿ ಪಿಕ್ ಮಾಡಿದ್ದು. ಅದು ಕೂಡ ನಂಬರ್ಸು ನಮ್ಮ ಮುಂದೆ ಬರ್ದಿದ್ದಲ್ಲ, ಅದು ನಮ್ಮ ಮುಂದೆ ಬರಿಬೇಕು. ಇನ್ನೂರೈವತ್ತೊಂದು ನಂಬರ್ಸು ನಮ್ಮ ಮುಂದೆ ಬರಿಬೇಕಾಗಿತ್ತು, ಬರೀಲಿಲ್ಲ. ಅದನ್ನು ಕೂಡ ನ್ಯಾಯಾಲಯ ಗಮನಕ್ಕೆ ತಂದಿದ್ದೀವಿ. ಲ್ಯಾಪ್ಸಸ್ ಏನಾಗಿದೆ ಅಂತ ತೋರಿಸ್ತಾ ಇದೆ ಇದೆ ಫಸ್ಟ್ ಲೋಪದೋಷಗಳು ಜಾಸ್ತಿನೇ ಇದೆ. ಈಗ ಅದಕ್ಕೆ ಪುಷ್ಟಿ ಕೊಡಂಗೆ ಇಲ್ಲಿ ಸಿಗ್ತಾ ಇಲ್ಲ ಕೆಲವು ಡಾಕ್ಯುಮೆಂಟ್ಸ್ ಎಲ್ಲ. ಕೆಲವು ಅಧಿಕಾರಿಗಳು ಏನು ಆ ಟೈಮಲ್ಲಿ ಏನಾಗ್ಬಿಡ್ತದೆ ಅಂದರೆ ಅವರಿಗೆ ತಲೆ ಎಲ್ಲಿ ಓಡುತ್ತೋ ಗೊತ್ತಾಗಲ್ಲ. ಇವಾಗ ಅವರು ಫೇಸ್ ಮಾಡ್ಬೇಕು ಇದನ್ನೆಲ್ಲ. ಇದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. ಈಗ ಮಾಡಿರೋದೆಲ್ಲ ಸುಮ್ಮನೆ ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವ್ರ ಗಮನಕ್ಕೂ ಬರುತ್ತೆ ಯಾರ್ಯಾರು ತಪ್ಪು ಮಾಡಿದ್ದಾರೆ. ನಾನು ಬರೀ ಎಮ್ ಎಲ್ ಎ ಆಗೋದಕ್ಕಲ್ಲ, ಮುಂದಿನ ಏನೂ ಆಗಬಾರ್ದು. ಅಕಸ್ಮಾತ್ ತಪ್ಪಾಗಿದ್ರೆ, ನಾನು ಹೇಳ್ತಾ ಇದ್ದೀನಿ, ತಪ್ಪು ಆಗಿದ್ರೆ ಮುಂದೆ ಆಗಬಾರ್ದು. ಆಗಿಲ್ಲ ಅಂದರೆ ವೆಲ್ ಆ್ಯಂಡ್ ಗುಡ್ ಅಲ್ವಾ? ಆಗಿದ್ರೆ ಯಾವುದೇ ಕಾರಣಕ್ಕೂ ಇಂಥವ್ರನ್ನ ರಕ್ಷಣೆ ಮಾಡಬಾರ್ದು.
ಇದಕ್ಕೆ ಒಂದು ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಏನು ಲಕ್ಷ್ಮೀನಾರಾಯಣ ಅವರು ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಚುನಾವಣೆಯ ಮತ ಎಣಿಕೆಯಲ್ಲಿ ಯಾವುದೇ ರೀತಿಯಾದಂತಹ ಲೋಪಗಳಾಗಿಲ್ಲ, ಹಾಗಾಗಿನೇ ಖಂಡಿತ ನಮಗೆ ಈಗಾಗಲೇ ಒಂದು ಜಯ ಸಿಕ್ಕಿದೆ, ಮುಂದೆ ಕೂಡ ನಮಗೆ ನ್ಯಾಯಾಂಗ ಹೋರಾಟದಲ್ಲಿ ಜಯ ಸಿಗುತ್ತೆ ಅನ್ನೋ ಒಂದು ಆಶಾಭಾವನೆಯನ್ನ ಲಕ್ಷ್ಮೀನಾರಾಯಣ ಅವರು ವ್ಯಕ್ತಪಡಿಸಿದ್ದಾರೆ.
ಚುನಾವಣೆಯ ತಕರಾರಿಯ ಅರ್ಜಿ ಹಾಕಿದ್ರು ನಮ್ಮ ಕಾಂಗ್ರೆಸ್ ಬೇರೆ ಅಭ್ಯರ್ಥಿಗಳು. ಇವತ್ತು ಅವರಿಗೆ ತುಂಬ ಹಿನ್ನಡೆ ಆಗಿದೆ. ಇದು ಹೇಗೆ ಅಂತಂದರೆ ಬೆಟ್ಟನಾಗದು ಇಲ್ಲಿ ನಡೆದಂಗೆ ಕೆಲಸ ಅಷ್ಟೇ, ಇದು ಬೇರೆ ಏನಾಗಲಿಲ್ಲ. ಅಲ್ಲಿ ಹೋಗಿ ಆಗಿದ್ದೇನಂತಂದರೆ ಅಲ್ಲಿ ಸೆವೆಂಟೀನ್ ಸಿ ಭಾಗ ಎರಡು ಕೋರ್ಟ್ ಆದೇಶ ಇದ್ದಿದ್ದು, ಹೈಕೋರ್ಟ್ ಆದೇಶ ಇದ್ದಿದ್ದು, ಅದು ಎಲ್ಲ ಕಡೆ ಹುಡುಕಿದ್ರು. ಎರಡು ಸ್ಟ್ರಾಂಗ್ ರೂಮಲ್ಲೇ ಹುಡುಕಿದ್ದಾರೆ. ಸೊ ಅಲ್ಲೇನು ಸಿಗಲಿಲ್ಲ ಅವರಿಗೆ. ಸೊ ಸಿಗಲಿಲ್ಲ ಅಂತಂದರೆ ಏನು ಕೋರ್ಟ್ ಆದೇಶ ಇದೆ, ಅದರಿಂದ ಇದು ನಮಗೆ ಒಳ್ಳೆ ಮುನ್ನಡೆ ಆಗಿದೆ. ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳು, ನಮ್ಮನ್ನ ಎಮ್ ಎಲ್ ಅವರು ಏನಿದ್ದಾರೆ, ಅಲ್ಲಿ ಶಾಸಕರು ಏನಿದ್ದಾರೆ, ಅವ್ರಿಗೆ ಮುನ್ನಡೆ ಸಿಕ್ಕಿದೆ. ಸೊ ಇನ್ನು ಇದೇನು ಬೇರೆ ಊಹಾಪೋಹಗಳಿಗೆ ಮತ್ತೆ ಮರು ಎಣಿಕೆ ಇಂಥ ಏನು ಊಹಾಪೋಹಗಳಿದೆ, ಅದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ಬಿಟ್ಟು ನಮಗೆ ಖಚಿತ ಆಯಿತು. ಯಾಕಂದ್ರೆ ನಾವು ಹೊರಗಡೆ ನಂಬಿಕೆ ಇದೆ, ಇದು <clears throat> ನಮ್ಮ ಮಾನ್ಯ ಶಾಸಕರಂತ ನಂಜೇಗೌಡರು ಗೆದ್ದಿರೋದು ಖಚಿತ ಇದು. ಮತ್ತೆ ಅವರು ಮರು ಎಣಿಕೆ ಅಂತ ಇಂಥ ಊಹಾಪೋಹಗಳು ದಾರಿ ಇಲ್ಲ. ಇನ್ನೇನು ನಮಗೆ <clears throat> ನಾಲ್ಕೂವರೆ ವರ್ಷಗಳ ಕಾಲ ಇದೆ ಆ ಅವಧಿ, ಅದನ್ನ ಮೂರುವರೆ ವರ್ಷಗಳ ಕಾಲ ನಮಗೆ ಅವಧಿ ಇದೆ, ಅದನ್ನ ಕಂಪ್ಲೀಟ್ ಮಾಡ್ತಾರೆ. ಆಗ್ಲಿಲ್ಲ ಅಂತಂದ್ರೆ ಅವ್ರ ಸಮಸ್ಯೆ ಅದಷ್ಟೇ, ಅದು ನಮ್ಮ ಸಮಸ್ಯೆ ಅದು ಅಲ್ಲ. ಈಗ ಅವ್ರ ಸಿಗ್ನೇಚರ್ ಮಾಡಲಿಲ್ಲ ಅಂತಂದ್ರೆ ಅದು ಅವ್ರ ಅವ್ರ ಭಾಗದ ತಪ್ಪಷ್ಟೇ, ಅದು ನಮ್ದೇನು ಇಲ್ಲ ಇಲ್ಲಿ. ಈಗ ನಾವು ಕರೆಕ್ಟ್ ಆಗಿದ್ದೀವಿ, ಈಗ ನಾವು ಕರೆಕ್ಟ್ ಆಗಿದ್ದೀವಿ, ನಮಗೇನು ಹಿನ್ನಡೆ ಆಗ್ಲಿಲ್ಲ, ಇನ್ನು ಮುನ್ನಡೆ ಆಗಿದೆ, ನಮಗಿನ್ನೂ ಆತ್ಮವಿಶ್ವಾಸ ಹೆಚ್ಚಿದೆ.
ಒಟ್ಟಾರೆಯಾಗಿ ನಾವು ಮಾಲೂರು ವಿಧಾನಸಭಾ ಕ್ಷೇತ್ರದ ಒಂದು ಫಲಿತಾಂಶವನ್ನ ಗಮನಿಸೋದಾದ್ರೆ ಎರಡನೇ ಬಾರಿಗೆ ಏನು ಶಾಸಕ ಕೆ ವೈ ನಂಜೇಗೌಡ ಅವರು ಆಯ್ಕೆಯಾದ್ರು. ಕೆಲವೊಂದು ಅಲ್ಪ ಮತಗಳಿಂದ ಅವರು ಆಯ್ಕೆಯಾದ್ರು ಕೂಡ ಅಂತ ಹೇಳಿದ್ರೆ ಏನು ಹೈಕೋರ್ಟ್ನ ಮೂಲಕ ಒಂದು ತನಿಖೆ ಕೂಡ ಆಗ್ತಾ ಇರುವಂತದ್ದು. ಜೊತೆಗೆ ಎಲ್ಲರೂ ಕಾನೂನುಬದ್ಧವಾಗಿ ಚುನಾವಣೆ ಆಗಿದೆ, ಹಾಗಾಗಿ ನಮ್ಗೆ ಯಾವುದೇ ತರ ಭಯವಿಲ್ಲ ಅಂತಕ್ಕಂಥ ಒಂದು ಭರವಸೆಯನ್ನು ಕೂಡ ಶಾಸಕ ಕೆ ವೈ ನಂಜೇಗೌಡ ಅವರು ಹೇಳ್ತಾ ಇರುವಂತದ್ದು. ಈಗ ಏನು ಮಂಜುನಾಥ್ ಗೌಡ ಅವರು ಕೇಳಿರೋ ದಾಖಲೆಗಳು ಏನ್ ಸಿಕ್ಕಿಲ್ಲ ಅಂತ ಈಗಿನ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆ ದಾಖಲೆಗಳು ಈಗ ಮಾಲೂರಿನ ತಾಲೂಕು ಕಚೇರಿಯಲ್ಲಿ ಇರಬಹುದು, ಅದು ಕೂಡ ಮಾಹಿತಿ ಸಿಕ್ಕ ನಂತರ ನಾವು ಹೈಕೋರ್ಟ್ಗೆ ಸಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನ ಈಗ ಏನು ತಾಲೂಕು ಅಧಿಕಾರಿಗಳು ಮತ್ತು ಮಾಜಿ ಶಾಸಕರಾಗಿರ್ತಕ್ಕಂಥ ಮಂಜುನಾಥ್ ಗೌಡ ಹೇಳ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಏನು ಕೋಲಾರ ಜಿಲ್ಲೆಯ ಮಾಲೂರು ವಿಧಾನಸಭಾ ಕ್ಷೇತ್ರದ ಒಂದು ಫಲಿತಾಂಶದ ಗೊಂದಲ ಏನಿದೆ, ಈಗಾಗಲೇ ಅದು ಹೈಕೋರ್ಟ್ ನಲ್ಲಿ ಆ ವಿಚಾರಣೆ ಹಂತದಲ್ಲಿದೆ. ಎರಡು ಕಡೆ ಅಂತಂದ್ರೆ ಚುನಾವಣಾ ಅಧಿಕಾರಿಗಳು ಕೂಡ ಸಂಬಂಧಪಟ್ಟಂತೆ ಅವರೇನೆಲ್ಲ ಒಂದು ಪ್ರಕ್ರಿಯೆಗಳನ್ನ ಚುನಾವಣೆಯಲ್ಲಿ ಮಾಡಿದ್ದಾರೆ, ಎಲ್ಲ ಪ್ರಕ್ರಿಯೆಯಲ್ಲಿ ಕೂಡ ಏನಾದ್ರು ಲೋಪವಿದೆಯಾ ಅಥವಾ ಲೋಪವಿಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ಆಧರಿಸಿ ಒಂದು ವರದಿಯನ್ನು ಕೂಡ ಇನ್ನು ಜಿಲ್ಲಾಧಿಕಾರಿ ಕಚೇರಿಯಿಂದ ಹೈಕೋರ್ಟ್ಗೆ ಇನ್ನಷ್ಟು ಸಲ್ಲಿಸಬೇಕಾಗಿದೆ. ಈ ಸಲ್ಲಿಕೆ ಆದ ನಂತರ ಮತ್ತೆ ವಿಚಾರಣೆ ಏನಾದ್ರು ಮುಂದಕ್ಕೆ ಹೋಗುತ್ತಾ, ವಿಚಾರಣೆಯಲ್ಲಿ ಏನಾದ್ರು ಲೋಪಗಳು ಕಂಡು ಬಂದ್ರೆ ಖಂಡಿತ ಒಂದು ಹೈಕೋರ್ಟ್ ಮರು ಎಣಿಕೆಗೆ ಒಂದು ಅವಕಾಶ ಕೊಡುತ್ತಾ ಅನ್ನೋದು ಈಗ ಎಲ್ಲರಲ್ಲೂ ಕೂಡ ಕಾಡಿರುವಂತಹ ಒಂದು ಕುತೂಹಲ. ಆ ಮಧ್ಯೆ ಈಗ ಹೈಕೋರ್ಟ್ ಕೇಳಿರುವಂತಹ ದಾಖಲೆಗಳೇನಿದೆ, ಆ ದಾಖಲೆಗಳು ಜಿಲ್ಲಾಧಿಕಾರಿ ಕಚೇರಿಯ ಒಂದು E V M strong room ನಲ್ಲಿ ಪತ್ತೆಯಾಗದಿರುವುದು ಸಾಕಷ್ಟು ಒಂದು ಅನುಮಾನಕ್ಕೆ ಕೂಡ ಎಡೆ ಮಾಡಿಕೊಟ್ಟಿರುವಂತದ್ದು. Raghuraj, news eighteen, Kolar.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.